ಹಲೋ ಸ್ನೇಹಿತರೆ, welcome back to our channel Pooja Jayadev. ಪೂಜನ ಒತ್ತಾಯದ ಮೇರೆಗೆ ಒಂದು ಒಳ್ಳೆ ಬ್ರಾಂಡೆಡ್ ಟ್ರೈಪೋಡ್ ಮತ್ತೆ ರಿಂಗ್ ಲೈಟ್ ನ ನಾನು ಆರ್ಡರ್ ಮಾಡಿರ್ತೀನಿ. ತುಂಬಾನೇ ರಿವೀಲ್ ಮಾಡಿ, ಸೊ ಯಾವುದು ಬೆಸ್ಟ್ ಬ್ರಾಂಡೆಡ್ ಅಂತ ನಾನು ಸರ್ಚ್ ಮಾಡಿದಾಗ ನನಗೆ ಸಿಕ್ಕಿದ್ದು DIGITEK ನವರ ಎಲ್ಲ ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ಸ್. ಅದರಲ್ಲೂ ಈ ಟ್ರೈಪೋಡ್ ಮಾತ್ರ ತುಂಬಾನೇ ಇಷ್ಟ ಆಯ್ತು. ರಿವ್ಯೂ ಕೂಡ 4.3, 4.4 ಇತ್ತು. ಇದರ ಪ್ರಾಡಕ್ಟ್ ಡಿಸ್ಕ್ರಿಪ್ಷನ್ ನಾನು ನಿಮ್ಗೆ ಲಿಂಕ್ ನ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಬೇಕಾದ್ರೆ ನೀವು ಪರ್ಚೇಸ್ ಮಾಡ್ಬೋದು. ಚುಮ್ಮಿ ಅಂತೂ ಫುಲ್ ಎಕ್ಸೈಟ್ಮೆಂಟು, ಏನೇನ್ ಬಂದಿದೆ ನಾನೇ ಅನ್ಬಾಕ್ಸಿಂಗ್ ಮಾಡ್ತೀನಿ ಅಂತ ಹೇಳಿದ್ಲು. ಆಲ್ರೆಡಿ ಓಪನ್ ಮಾಡೋದ್ರಿಂದ ನಾನು ಅನ್ಬಾಕ್ಸಿಂಗ್ ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ. ನೋಡೋಣ, ಈ ಕಂಪ್ಲೀಟ್ ಪ್ರಾಡಕ್ಟ್ ನ ರಿವ್ಯೂ ನಾನು ಮತ್ತೆ ಇನ್ನೊಂದ್ಸಲ ನಿಮ್ಗೆ ನಾನು ಕೊಡ್ತೀನಿ. ಹಾಗೇನೆ ಮೈಕ್ ಕೂಡ ನಾನು ಆರ್ಡರ್ ಮಾಡಿದ್ದೆ ಪೋರ್ಟ್ರಾನಿಕ್ಸ್ದು. ಅದನ್ನ ಇನ್ಫಾರ್ಮೇಶನ್ ಮತ್ತೆ ಡಿಸ್ಕ್ರಿಪ್ಷನ್ ಕೂಡ ನಾನು ನಿಮ್ಗೆ ಇದೇ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತೀನಿ. ನೋಡಿ, ಚುಮ್ಮಿ ಫುಲ್ ಎಕ್ಸೈಟ್ಮೆಂಟ್, ಏನ್ ಡ್ಯಾನ್ಸ್ಗಳು ಸ್ಟೆಪ್ಗಳು ಹಾಕ್ತಿದ್ದಾಳೆ. ಹಾಗೇನೆ ರಿಂಗ್ ಲೈಟ್ ನ ಕ್ವಾಲಿಟಿ ಹೇಗ್ ಬಂದಿದೆ, ನಾರ್ಮಲ್ ಆಗಿ ಬಂದಿದೆಯಾ, ಮತ್ತೆ ಕೇಬಲ್ಸ್ ಹೇಗಿದೆ, ಸೊ ಕ್ವಾಲಿಟಿ ಹೇಗಿದೆ, ಪ್ರತಿಯೊಂದು ಚೆಕ್ ಮಾಡಿದೆ. ಚೆಕ್ ಮಾಡ್ತಾ ಚೆಕ್ ಮಾಡ್ತಾ ನನಗೆ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗಿದ್ದು, ಚಾರ್ಜಿಂಗ್ ಹಾಕಿದ್ದಾಗ್ಲೂ ನನಗೆ ಲೈಟ್ ಆನ್ ಆಗಿಲ್ಲ. ಆ ಲೈಟ್ ಆನ್ ಮಾಡ್ಲಿಕ್ಕೆ ಎಲ್ಲೂ ಅಲ್ಲಿ ನನಗೆ ಸ್ವಿಚ್ಗಳು ಕಾಣ್ಲಿಲ್ಲ. ಯಾಕಂದ್ರೆ ನಾನು ಕನ್ಫ್ಯೂಸ್ ಆಗೋದೆ. ಆ ಕೇಬಲ್ ನಮ್ಗೆ ಲೈಟ್ ಅಡ್ಜಸ್ಟ್ಮೆಂಟು, ಕಲರ್ ಅಡ್ಜಸ್ಟ್ಮೆಂಟ್ ಮತ್ತೆ ಬ್ರೈಟ್ನೆಸ್ ಇನ್ಕ್ರೀಸಿಂಗು ಪ್ರತಿಯೊಂದೂ ಆ ಕೇಬಲ್ ಅಲ್ಲೇ ಇದೆ. ನನ್ನಲ್ಲಿ ಬಟನ್ ಎಲ್ಲಿದೆ ಅಂತ ಹುಡುಕ್ತಾ ಇದ್ದೆ. ಸೊ ಸ್ವಲ್ಪ ಹೊತ್ತಾದ್ಮೇಲೆ ನನ್ಗೆ ಗೊತ್ತಾಯ್ತು.
ಹೇಳೋಕೆ ಸಾಲದು ತ್ರಾಣ.
ಸಖಿಯೇ ಸಖಿಯೇ, ಮಾತನಾಡೋದು ಹೇಗಂತ ಹೇಳಿಕೊಡು. ಸಖಿಯೇ ಸಖಿಯೇ, ನನ್ನ ಕಣ್ಣನ್ನ ನೀನಾಗೆ ಓದಿ ಬಿಡು. ಸಖಿಯೇ ಸಖಿಯೇ, ಮಾತನಾಡೋದು ಹೇಗಂತ ಹೇಳಿಕೊಡು. ಸಖಿಯೇ ಸಖಿಯೇ, ನನ್ನ ಕಣ್ಣನ್ನ ನೀನ.
ಅಂತೂ ಇಂತೂ ಫೈನಲಿ ಗೊತ್ತಾಯ್ತು. ಅದರಲ್ಲೇ ಕೇಬಲ್ ಅಲ್ಲೇ ಏನೆಲ್ಲ ಮೋಡ್ಸ್ ಇದೆ. ಸೊ ಬ್ರೈಟ್ನೆಸ್ ಕಡಿಮೆ ಮಾಡಿ ಚೆಕ್ ಮಾಡ್ಬೋದು ನೀವು. ಸೊ ಕೆಲವೊಂದು ನಿಮ್ಗೆ ರಿಂಗ್ ಲೈಟ್ಗಳು ಬರುತ್ತೆ, ಅದರಲ್ಲಿ ಬ್ರೈಟ್ನೆಸ್ ಅಡ್ಜಸ್ಟ್ಮೆಂಟ್ ಇರಲ್ಲ, ಫಿಕ್ಸ್ಡ್ ಇರುತ್ತೆ, ಹೆವಿ ಬ್ರೈಟ್ನೆಸ್ ಬರುತ್ತೆ ನಿಮ್ಗೆ. ಮತ್ತೆ ಇದರಲ್ಲಿ ಕಲರ್ ಚೇಂಜಿಂಗ್ ಮೋಡ್ ಇತ್ತು. ಭಕ್ತಿ ವಿಚಾರಕ್ಕೆ ಬಂದ್ರೆ ಪೂಜಾ ಒಂದ್ ಪಟ್ಟು ಮೇಲೆ ನನ್ಗಿಂತನು. ಮೇಡಮ್ ಅವರು ತುಂಬಾನೇ ಹ್ಯಾಪಿಯಾಗಿ ದೇವರಿಗೆ ಕೈ ಮುಗಿತಾ ಪೂಜೆ ಮಾಡ್ತಾ ಇದ್ರು. ಹಾಗೇನೆ ಹೊಸದಾಗಿ ತಂದಿರೋ ಟ್ರೈಪೋಡ್ಗೂ ನಾನು ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಂದ್ರು. ಮೋರ್ ಓವರ್ ಅವರು ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ. ಮನೇಲಿ ಫೋಟೋ ತರಿಸಿ ಅವ್ರಿಗೆ ಪ್ರತಿನಿತ್ಯ ಪೂಜೆ ಮಾಡ್ತಾಳೆ.
ಬೇರೆ ಯಾರಿಗೆ ಹೇಗೆ ಅನ್ಸುತ್ತೋ ಗೊತ್ತಿಲ್ಲ, ಅವರವರ ನಂಬಿಕೆ. ಸೊ ಅವರ ಏನು ಮನಸ್ಸಿನ ಒಂದು ನಂಬಿಕೆ ಇರುತ್ತೆ, ಅದನ್ನ ನಾವು ಯಾವತ್ತೂ ಉಳಿಸ್ಕೋಬೇಕು. ಯಾವುದೇ ಒಂದು ವಸ್ತು ಮನೆಗೆ ಬಂದ್ರೆ ಅದನ್ನ ಹುಷಾರಾಗಿ ಇಟ್ಕೋಬೇಕು, ಪೂಜೆ ಹಾಕ್ಬೇಕು. ಅದ್ರಲ್ಲೂ YouTube blog starting ಮಾಡಿದ್ಮೇಲೆ ಇದಂತೂ ಫಸ್ಟ್ ಟ್ರೈಪೋಡ್ ಆಗಿತ್ತು.
ಇದೀಗ ಮೈಕ್ ಚೆಕ್ ಮಾಡುವ ಸಮಯ.
Hello guys, welcome to my YouTube channel. ನಾವು ಹೊಸ್ದಾಗಿ ಟ್ರೈಪೋಟ್ನ ನಾವೇ ಮಾಡಿರೋದು ಹೊಸ್ದಾಗಿ. ಬೇರೆಯವರಿಗೆಲ್ಲ ಲೈಕ್ ಮಾಡಿ, ಬಟ್ ನನಗೆ ಮಾತ್ರ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಾನೀಗ ಟ್ರೈಪಾಡ್ಸ್ ತಂದಿದ್ದೀವಿ ನೋಡಿ, ಮೈಕ್ ಹಾಕೊಂಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ.
ಮತ್ತೆ ಹೆಂಗ ಅನಿಸ್ತು ಪೂರ್ವಿ ಇದೆಲ್ಲ ನೋಡಿ?
ಚೆನ್ನಾಗಿ ಅನ್ಸ್ತು, ಬಟ್ ಇವತ್ತು ಹೊಸ್ದಾಗ್ ತಂದಿರೋದು ಹ್ಯಾಪಿ ಆಯ್ತು. ನೀವು ನಿಮಗೂ ಬೇಕಂದ್ರೆ ತರ್ಸ್ಕೊಡಿ. ಇದು ನಾನು ಕಮೆಂಟಿಗೆ ಮಾಡಿರ್ತೀನಿ, ಓಕೆನಾ?
ಓಕೆ, ನೋಡೋ ಲೈಟ್ಸ್ ಎಲ್ಲ ಲೈಟ್ಸ್ ಎಲ್ಲ ಚೆನ್ನಾಗಿದೆ.
ಫುಲ್ ವೈಟ್ ಲೈಟ್ಸ್ ಚೆನ್ನಾಗಿ ಬಂದಿದೆ. ಫುಲ್ ವೈಟ್ ಹಾಕಿ ಸಾಕು.
ಓಕೆ, ಜಾಸ್ತಿ ಮಾಡಲ ಬ್ರೈಟ್ನೆಸ್?
ಬೇಡ, ಮಾಡಿ ಮಾಡಿ, ಹಂಗ ಬರುತ್ತೆ. ಹಾ.
ಚೆನ್ನಾಗಿದೆಯಾ?
ಹಾ.
Did you like it?
S, ಸ್ವಲ್ಪ ಕಮ್ಮಿ ಆವಾಗಲೇ.
ಓಕೆ. ಮತ್ತೆ ಹೇಗ ಅನಿಸ್ತು ಟ್ರೈಪಾಡ್?
ಚೆನ್ನಾಗ್ ಅನ್ಸ್ತು.
ಇಷ್ಟ ಆಯ್ತಾ ನಿನ್ಗೆ?
ಟ್ರೈಪಾಡ್ ಇಷ್ಟ ಆಯ್ತು. ಹಾ, ಬಟ್ ಇದು ತುಂಬಾ ಇಷ್ಟ ಆಯ್ತು. ಬಟ್ ಲಾಗು ಹೇಳ್ಕೊಡ್ಬೇಕು.
ಲಾಗ್ ಹೇಳ್ಕೊಡ್ತೀನಿ. ಇನ್ನ ಶರ್ಟಿಗೆ ಹಾಕಿದ್ರು ಲೈನ್ ಅಲ್ಲಿ ಡ್ರೆಸ್ ಹಾಕಿರೋದು.
ಇದು ಬಂದ್ಬಿಟ್ಟು ಇದು ಸಾಫ್ಟ್ ಆಗಿರುತ್ತೆ
ಏನಿದು ಡ್ರೆಸ್?
ಮೈಕ್ ಇದು.
ಓಕೆ.
ಇದು ಹಿಂಗ್ ಮಾತಾಡಿದ್ರೆ ಫೋನಿಗೆ ಬರುತ್ತೆ. ಇದು ಲೈಟ್ ರೀಲ್ಸ್ ಮಾಡಕ್ಕೂ ಆಗತ್ತೆ, ಏನ್ ಮಾಡ್ಬೇಕು ಎಲ್ಲ ಬರುತ್ತೆ. ಅದಕ್ಕೋಸ್ಕರ ನೀವು ಇದನ್ನ ಕಮೆಂಟ್ ಅಲ್ಲಿ ತಿಳಿಸಿರ್ತೀನಿ. ಇದನ್ನ ನೀವು ಆರ್ಡರ್ ಮಾಡ್ಕೋಬಹುದು. ಫೋನ್ ಪಟ್ ಅಂತ ಬರುತ್ತೆ, ಆ ತರ ಇರುತ್ತೆ. ಯಾವಾಗ ಬ್ಲಿಂಕಿಟ್ ಅಲ್ಲಿ ಆರ್ಡರ್ ಮಾಡೋದು, ಪಟ್ ಅಂತ ಬರುತ್ತೆ. ರಾತ್ರಿನೂ ಮಾಡ್ಬೋದು, ಮಧ್ಯಾಹ್ನನೂ ಮಾಡ್ಬೋದು, ಸಂಜೆನೂ ಮಾಡ್ಬೋದು, ಮತ್ತೆ ಬೆಳಿಗ್ಗೆನೂ ಮಾಡ್ಬೋದು, ಯಾವಾಗಾದ್ರೂ ಮಾಡ್ಬೋದು. ಫುಲ್ ಕತ್ಲೆ ಆದ್ರೂನು ಮಾಡ್ಬೋದು. ಅವರೇ ಪಟ್ ಅಂತ ತಗೊಂಡ್ಬಂದ್ ಕೊಟ್ಬಿಟ್ಟು ಹೋಗ್ತಾರೆ. ಮಳೆ ಬರ್ಬೇಕಾದಾಗ ಫುಲ್ ಪಟ್ ಅಂತ ತಗೊಂಡ್ ಬಂದ್ ಕೊಟ್ಟು ಹೋಗ್ತಾರೆ. ಚೆನ್ನಾಗಿ.
ಇದು ಇವತ್ತಿನ ವ್ಲಾಗ್ ಆಗಿತ್ತು. Thank you for watching. Please do support us.
Bye.